ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ 78ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಮೈಸೂರು ನಗರ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರಾದ ಎಂಕೆ ಅಶೋಕ್ ರವರ ವತಿಯಿಂದ ಮೈಸೂರು ಅರಮನೆಯ ಆವರಣದಲ್ಲಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವದಲ್ಲಿ ಭಾಗವಹಿಸುವ ಆನೆಗಳ ಮಾವುತರು ಮತ್ತು ಕಾವಾಡಿಗರಿಗೆ ಉಲ್ಲನ್ ಬೆಡ್ಶೀಟ್ಗಳನ್ನು ಮೈಸೂರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಆರ್ ಮೂರ್ತಿಯವರು ಆನೆ ಅಭಿಮನ್ಯುವಿನ ಮಾವುತ ವಸಂತ್ರವರಿಗೆ ನೀಡುವುದರ ಮೂಲಕ ಚಾಲನೆಯನ್ನ ನೀಡಿದರು. ಭೀಮಾ, ಧನಂಜಯ, ಮಹೇಂದ್ರ, ಕಂಚನ್, ಕಾವೇರಿ, ಏಕಲವ್ಯ, ಪ್ರಶಾಂತ್, ಲಕ್ಷ್ಮಿ ಆನೆಗಳ ಮಾವುತರು ಹಾಗೂ ಕಾವಾಡಿಗರಿಗೆ ಸಾಂಪ್ರದಾಯಿಕವಾಗಿ ಮೈಸೂರು ಪೇಟ ತೊಡಿಸಿ ಸನ್ಮಾನಿಸಲಾಯಿತು. ಕುಟುಂಬಸ್ಥರಿಗೆ ಕಜ್ಜಾಯ, ಸಿಹಿ ಹಾಗೂ ಗೋಲ್ಗಪ್ಪವನ್ನ ಹಂಚಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಇಂದು ಅಂತಾರಾಷ್ಟ್ರೀಯ ಆನೆಗಳ ದಿನಾಚರಣೆಯನ್ನ ಆಚರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಸೇವಾ ದಳದ ಅಧ್ಯಕ್ಷರಾದ ಎಂಕೆ ಅಶೋಕ್ ರವರು ಮಾತನಾಡಿದ್ದು, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಹುಟ್ಟುಹಬ್ಬವನ್ನ ಸೇವಾದಳದ ವತಿಯಿಂದ ಪ್ರತಿ ವರ್ಷ ವಿಶಿಷ್ಟವಾಗಿ, ವಿಶೇಷವಾಗಿ ಜನಪರ ಕಾರ್ಯದೊಂದಿಗೆ ಹುಟ್ಟುಹಬ್ಬವನ್ನ ಆಚರಿಸುತ್ತಿದ್ದು, ಈ ಬಾರಿ ವಿಶ್ವವಿಖ್ಯಾತ ಅರಮನೆ ಆವರಣದಲ್ಲಿ ಆಚರಿಸುತ್ತಿರುವುದು ಸಂತೋಷವಾಗಿದೆ. ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಆನೆಗಳ ದಿನವೂ ಆಚರಿಸಲಾಯಿತು. ಆನೆಗಳ ಸಂರಕ್ಷಣೆ ಮತ್ತು ರಕ್ಷಣೆಗಾಗಿ ಜಾಗೃತಿ ಮೂಡಿಸಲು ಈ ದಿನ ಮೀಸಲಾಗಿದೆ. ಆನೆ ಮತ್ತು ಮಾನವ ಸಂಘರ್ಷ ತಪ್ಪಿಸಲು ಶ್ರಮಿಸೋಣ ಎಂದು ಎಂಕೆ ಅಶೋಕ್ ರವರು ತಿಳಿಸಿದರು. ಅಭಿಮನ್ಯು ಆನೆಗೆ ಸೇವಾದಳದ ವತಿಯಿಂದ ವಂದನೆಯೊಂದಿಗೆ ಗೌರವ ಸಲ್ಲಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಡಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಭಾಸ್ಕರ್ ಗೌಡ, ಶ್ರೀನಿವಾಸ್, ಬ್ಲಾಕ್ ಅಧ್ಯಕ್ಷರಾದ ಶ್ರೀಧರ್, ಮುಖಂಡರಾದ ಚಂದ್ರಶೇಖರ್, ಮಂಜು ಮಂಡಿ ಮೊಹಲ್ಲಾ, ಜುಲ್ಕರ್ ನೈನ್, ಯುವ ಮುಖಂಡರಾದ ನೆವಲ್ ಅಶೋಕ್, ಸೇವಾದಳದ ಪದಾಧಿಕಾರಿಗಳಾದ ಲಲಿತಾ, ಇರ್ಷದ್ ಅಹಮದ್, ಪವನ್ ಸಿದ್ದರಾಮ್, ಡೈರಿ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕಮಲಾ ಆನಂದ್, ಶಂಕರ್ ಮೂರ್ತಿ, ಸಮೀರ್ ಅಹಮದ್, ಹರೀಶ್ ಗೌಡ, ಮೇರಿ, ಹಂಸ, ಸಿದ್ದರಾಜು, ವಿಶ್ವನಾಥ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ TS Shashikant, NKS TV 4, Prajapower, Mysuru.
ಮೈಸೂರು ನಗರ ಕಾಂಗ್ರೆಸ್ ಸೇವಾದಳದ ವತಿಯಿಂದ ಇಂದು ನಮ್ಮ ನಾಡಪ್ರಭು, ಗ್ಯಾರಂಟಿಗಳ ಯೋಜನೆಯ ಅನುಷ್ಠಾನ ತಂದ ಕರ್ಮಯೋಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ 78ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ಮೈಸೂರು ಅರಮನೆಯಲ್ಲಿ ವಿಶ್ವವಿಖ್ಯಾತ ದಸರಾದಲ್ಲಿ ಭಾಗವಹಿಸುವ ಆನೆಗಳಿಗೆ ಮತ್ತು ಮಾವುತರು ಮತ್ತು ಕಾವಾಡಿಗರಿಗೆ ಹೊದಿಕೆ ಮತ್ತು ಸಿಹಿ ಮತ್ತು ಗೋಲ್ಗೊಪ್ಪವನ್ನು ವಿತರಿಸುವ ಮೂಲಕ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬವನ್ನು ಆಚರಿಸಿದ್ವಿ. ಅದೇ ರೀತಿ ಇಂದು ಇಂದು ಅಂತಾರಾಷ್ಟ್ರೀಯ ಆನೆಯ ದಿನಾಚರಣೆ ಅಂಗವಾಗಿಯೂ ಸಹ ಆನೆಗಳಿಗೆ ವಿಶೇಷವಾಗಿ ಮೋದಕ, ಕಜ್ಜಾಯ ಮತ್ತು ಬೆಲ್ಲವನ್ನು ನೀಡಿ ವಿತರಿಸುವ ಮೂಲಕ ವಿಶ್ವ ಅಂತಾರಾಷ್ಟ್ರೀಯ ಆನೆಗಳ ದಿನಾಚರಣೆಯನ್ನು ಸಹ ಈ ದಿನ ಆಚರಿಸಿದ್ವಿ. ಇಂದು ಈ ಕಾರ್ಯಕ್ರಮಕ್ಕೆ ಮೈಸೂರು ನಗರ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಆರ್ ಮೂರ್ತಿ, ಮಾಜಿ ಶಾಸಕರಾದ ಸೋಮಶೇಖರು ಮತ್ತು ನಮ್ಮ ಕಾಂಗ್ರೆಸ್ ಸೇವಾದಳದ ಎಲ್ಲ ಪದಾಧಿಕಾರಿಗಳು ಮತ್ತು DCC ಕಾರ್ಯದರ್ಶಿ, ಹಾಗೆ ಬ್ಲಾಕ್ ನಮ್ಮ ಕ್ಯಾರ್ ಬ್ಲಾಕಿನ ಅಧ್ಯಕ್ಷರಾದ ಶ್ರೀಧರ್ ಅವರು ಸಹ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಾಯಿತು. ಮತ್ತು ಈ ಸಂದರ್ಭದಲ್ಲಿ ನಾನು ನಾಡಾದೇವತೆ ಚಾಮುಂಡೇಶ್ವರಿಗೆ ಬೇಡ್ಕೊಳ್ಳೋದಂದರೆ, ಈ ಬಾರಿ ದಸರಾ ಅಚ್ಚುಕಟ್ಟಾಗಿ ಯಾವುದೇ ವಿಘ್ನ ಇಲ್ಲದೆ ಈ ಬಾರಿ ದಸರಾ ನಡೀಲಿ ಅಂತ ಈ ಮೂಲಕ ತಮ್ಮ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಸರ್, ಒಬ್ಬ ಧೀಮಂತ ನಾಯಕ ಸಿದ್ದರಾಮಯ್ಯ ಅವರು ಹುಟ್ಟುಹಬ್ಬ ತಾವು ಆಚರಿಸ್ಕೋತಾ ಇಲ್ಲ, ಇಡೀ ರಾಜ್ಯನೇ ಆಚರಿಸ್ಕೊಳ್ಳುತ್ತೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹೌದು ಸರ್, ಅವರು ಜನನಾಯಕರು, ಬಡವರ ಬಂಧು, ಜನಗೆ ಸ್ಪಂದಿಸ್ತಾರೆ. ಆದ್ದರಿಂದ ಇವತ್ತು ಇಡೀ ರಾಜ್ಯ ಸಿದ್ದರಾಮಯ್ಯವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದೆ ಸರ್.
ಸಿದ್ದರಾಮಯ್ಯನವ್ರು ಮೆಚ್ಕೊಂಡು.
ನನ್ನ ಹೆಸರು MK Ashoka, Congress ಸೇವಾದಳದ ಅಧ್ಯಕ್ಷ.
Okay, thank you.
ಮೈಸೂರು ನಗರ ಕಾಂಗ್ರೆಸ್ ಸೇವಾದಳದ ವತಿ ಗ್ಯಾರಂಟಿ ಯೋಜನೆಗಳ ಸರ್ದಾರರು ಕರ್ಮಯೋಗಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ 78ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ಮೈಸೂರು ಅರಮನೆ ಮೈಸೂರು ದಸರಾ ಮಹೋತ್ಸವದಲ್ಲಿ ಭಾಗಿಯಾಗುವ ಆನೆಗಳಿಗೆ ಮತ್ತು ಮಾವುತರಿಗೆ ಇಂದು ಅವರಿಗೆ ಹೊದಿಕೆಯನ್ನು ಮತ್ತು ಆನೆಗಳಿಗೆ ಮೋದಕ ಮತ್ತು ಕಜ್ಜಾಯ ಹಂಚಲು ನಮ್ಮ ಕಾಂಗ್ರೆಸ್ ಸೇವಾದಳದಿಂದ ನಿಶ್ಚಯ ಮಾಡಿಕೊಂಡು ಈ ದಿನ ಅವರ ಹುಟ್ಟುಹಬ್ಬದ ಅಂಗವಾಗಿ ಹೊದಿಕೆ ಮತ್ತು ಅವರಿಗೆ ಕಜ್ಜಾಯ ಮತ್ತು ಗೋಲ್ಗೊಪ್ಪ ಕಾರ್ಯಕ್ರಮವನ್ನು ಹಂಚುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಮೊಬೈಲ್ ಮೊಬೈಲ್ ಹಿಂದೆ ತೆಗಿ.
ತಾವು ದಯಮಾಡಿ ಈ ಕಾರ್ಯಕ್ರಮಕ್ಕೆ ಬಂದಿರುವ ಮಾಜಿ ಶಾಸಕರಾದ ಸೋಮಶೇಖರ್ ಅವರಿಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಆರ್ ಮೂರ್ತಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಮತ್ತು DCC ಕಾರ್ಯಾಧ್ಯಕ್ಷರಾದ ಮಾಜಿ ಮೂಡ ಸದಸ್ಯರಾದ ಭಾಸ್ಕರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮತ್ತು DCC ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಬೋಗಾದಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಕಮಲಮ್ಮ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಲಲಿತಾ ನಾಗರಾಜ್ ಕಾಂಗ್ರೆಸ್ನ ಹಿರಿಯ ಮುಖಂಡರು ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಅದೇ ರೀತಿ ಬ್ಲಾಕ್ ಅಧ್ಯಕ್ಷರಾದ ಶ್ರೀಧರ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮತ್ತೆ ಅದೇ ರೀತಿ ಸೇವಾದಳದ ಪದಾಧಿಕಾರಿಗಳು ACF Puttaswamy ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ.